Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಕೆಲವೊಂದು ಕನಸುಗಳನ್ನ ಅದೃಷ್ಟದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಇಂತಹ ಕನಸುಗಳು ಬಿದ್ದರೆ ದೇವರು ನಿಮ್ಮನ್ನ ಆಶೀರ್ವದಿಸೋದು ಖಚಿತ ಅಂತ ಅರ್ಥ. ಅಂದ್ರೆ ಈ ಕನಸುಗಳು ಬಿದ್ದರೆ ನಿಮ್ಮ ದುರಾದೃಷ್ಟ ಕಳೆದು ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಕನಸುಗಳನ್ನ ಕಾಣುವುದು ಅಂದ್ರೆ ಅವುಗಳು ನಮ್ಗೆ ದೇವರ ಆಶೀರ್ವಾದ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೆಯದಾಗಿ ಕನಸಲ್ಲಿ ಬಿಳಿ ಆನೆ. ನೀವು ನಿಮ್ಮ ಕನಸಲ್ಲಿ ಬಿಳಿ ಆನೆಯನ್ನ ನೋಡಿದ್ರೆ ನಿಮ್ಮ ಅದೃಷ್ಟದ ಮುಚ್ಚಿದ ಬಾಗಿಲುಗಳು ತೆರೆಯಲಿವೆ ಎಂಬುದನ್ನ ಅರ್ಥ ಮಾಡಿಕೊಳ್ಬೇಕು. ಈ ಕನಸು ನಿಮ್ಮ ದುರಾದೃಷ್ಟ ಶೀಘ್ರದಲ್ಲೇ ನಿಮ್ಮನ್ನ ಬಿಟ್ಟು ದೂರ ಹೋಗುತ್ತೆ ಅಂತ ಅರ್ಥ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಬಿಳಿ ಆನೆಯ ಬಗ್ಗೆ ಕನಸು ಅಂದ್ರೆ ತುಂಬಾನೇ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇನ್ನು ನೀವು ಶೀಘ್ರದಲ್ಲೇ ಹಣವನ್ನ ಪಡೆಯುತ್ತೀರಾ ಅಂತ ಅರ್ಥ. ಅಂದ್ರೆ ಇದು ಅಪಾರ ಸಂಪತ್ತಿನ ಸಂಕೇತ ಅಂತ ಕೂಡ ಹೇಳ್ಬೋದು. ಇನ್ನು ಈ ಕನಸು ನಿಮ್ಮ ಅದೃಷ್ಟ ಶೀಘ್ರದಲ್ಲೇ ಬದಲಾಗುತ್ತೆ ಅಂತ ಕೂಡ ಹೇಳ್ಬೋದು. ಎರಡನೇದಾಗಿ ಕನಸಲ್ಲಿ ಹಸು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಲ್ಲಿ ಹಸುವನ್ನ ನೋಡುವುದನ್ನ ಕೂಡ ತುಂಬಾ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಇನ್ನು ನೀವು ನಿಮ್ಮ ಕನಸಲ್ಲಿ ಗೋಮಾತೆಯನ್ನ ನೋಡಿದ್ರೆ ದೇವರು ನಿಮ್ಮೊಂದಿಗೆ ಸಂತೋಷವಾಗಿರುತ್ತಾನೆ ಅಂತ ಅರ್ಥ ಮಾಡಿಕೊಳ್ಬೇಕು. ಯಾಕಂದ್ರೆ ಎಲ್ಲಾ ದೇವಾನು ದೇವತೆಗಳು ಗೋಮಾತೆಯಲ್ಲಿ ನೆಲೆಸಿದ್ದಾರೆ. ಇನ್ನು ಇಂತಹ ಕನಸು ಕಾಣಿಸಿಕೊಂಡ್ರೆ ಆ ವ್ಯಕ್ತಿಯ ಜೀವನದಲ್ಲಿನ ಎಲ್ಲಾ ಸಮಸ್ಯೆಗಳು ಕೊನೆಗೊಳ್ಳುತ್ತೆ ಅಂತ ಅರ್ಥ ಮತ್ತು ಲಕ್ಷ್ಮೀ ದೇವಿಯು ಮನೆಗೆ ಆಗಮಿಸುತ್ತಾಳೆ ಅಂತ ಅರ್ಥ. ಮೂರನೆಯದಾಗಿ ಕನಸಲ್ಲಿ ದೇವಾಲಯ. ಇನ್ನು ನೀವು ನಿಮ್ಮ ಕನಸಲ್ಲಿ ಪದೇ ಪದೇ ದೇವಸ್ಥಾನವನ್ನ ಅಥವಾ ದೇವಾಲಯವನ್ನ ನೋಡುತ್ತಿದ್ರೆ ಅದನ್ನ ನಿರ್ಲಕ್ಷಿಸಬಾರ್ದು ಅಥವಾ ಅದರ ಬಗ್ಗೆ ನಾವು ಅಸಡ್ಡೆಯನ್ನ ತೋರ್ಬಾರ್ದು. ಇನ್ನು ಬದಲಾಗಿ ದೇವರು ನಿಮ್ಗೆ ಅವರ ಆಶೀರ್ವಾದವನ್ನ ನೀಡಲಿದ್ದಾನೆ ಎಂಬುದಾಗಿ ಇದರ ಅರ್ಥ. ಇನ್ನು ಸ್ವಪ್ನಶಾಸ್ತ್ರದಲ್ಲಿ ಇಂತಹ ಕನಸನ್ನ ಅತ್ಯಂತ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಇನ್ನು ಈ ಕನಸು ಮುಂಬರುವ ದಿನಗಳಲ್ಲಿ ನಿಮ್ಮ ಜೀವನದಲ್ಲೂ ಹಣಕಾಸಿನ ಸಮಸ್ಯೆಗಳು ಮುಕ್ತಾಯವಾಗುತ್ತೆ ಅಂತ ಅರ್ಥ. ಇದು ನಿಮ್ಮ ಪಾಲಿಗೆ ಶುಭದ ಸಂಕೇತ ಅಂತಾನೆ ಹೇಳ್ಬೋದು. ನಾಲ್ಕನೆಯದಾಗಿ ಕನಸಲ್ಲಿ ಮಳೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಲ್ಲಿ ಮಳೆಯನ್ನು ನೋಡುವುದನ್ನ ತುಂಬಾ ಮಂಗಳಕರ ಮತ್ತು ಇದು ಶುಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ನೀವು ನಿಮ್ಮ ಕನಸಲ್ಲಿ ಮಳೆಯನ್ನ ನೋಡಿದ್ರೆ ದೇವರು ನಿಮ್ಮ ಮೇಲೆ ಆತನ ಆಶೀರ್ವಾದದ ಮಳೆಯನ್ನ ಸುರಿಸಲು ಸಿದ್ಧನಾಗಿದ್ದಾನೆ ಅಂತ ಅರ್ಥ. ಇನ್ನು ನಿಮ್ಮ ಶೀಘ್ರದಲ್ಲೇ ಎಲ್ಲಾ ಸಮಸ್ಯೆಗಳು ಕೊನೆಗೊಳ್ಳುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ಇದು ನಿಮ್ಗೆ ಹಣಕಾಸಿನ ತೊಂದರೆಗಳಿಂದ ಪರಿಹಾರ ಅಂತ ಅರ್ಥವನ್ನ ಕೂಡ ನೀಡುತ್ತೆ. ಇನ್ನು ಹಣವನ್ನ ಗಳಿಸುವ ಹೊಸ ಮಾರ್ಗಗಳನ್ನ ಕೂಡ ಈ ಕನಸು ಸೃಷ್ಟಿಸುತ್ತೆ ಅಂತಾನೆ ಹೇಳ್ಬೋದು.